ಮಾಪೇನ ಹುಟ್ಟಿಸ್ಬೇಕಂತ ಹುಡ್ಸಿದ್ನು ತಂಡ್ಯಾಗ ತಿಂಡಿ ಹೆಚ್ಚಾಗಿ ಹುಡ್ಸಿದ್ನು ಒಂದು ಗೊತ್ತಾಗಿಲ್ಲ ಮಗ ಅಲ್ ಹುಡ್ಸದೇನ ಹುಡ್ಸಿದ ಎಲ್ಲ ನಮಗೂ ಒಕ್ಕಲ್ತನ ಹಚ್ಚಿಲ್ಲ ಹಚ್ಚಿ ಹೊಲ ಮನೆ ಕೆಲಸ ಮಾಡಕ್ಕೆ ಹಚ್ಚಿ ಹಮಾಲಿ ಮಾಡಕ್ಕೆ ಹಚ್ಚಿ ದುಡ್ಕೊಂಡು ಚೆನ್ನಾಗಿ ಕಳಿಸಿದ್ರೆ ಒಂದು ಲೆಕ್ಕ ಆಗಿತ್ತು ಒಂದು ಐವತ್ತು ಎಕರೆ ಹೊಲ ಒಂದು ಐವತ್ತು ಲಕ್ಷ ರೂಪಾಯಿ ಇಟ್ಟು ಸತ್ತು ಬಿಟ್ಟ ನಡಿ ಎಲ್ಲಾರು ದೋಸ್ತಿ ಮಾಡ್ತಾರೆ ನಾನು ದೋಸ್ತಿ ಮಾಡಿಬಿಟ್ಟೆ ಏ ಭಾಳ ಚಂದ ನನಗೆ ನನಗೊಬ್ಬವ ಏ ಮುಟ್ಟಿ ಮುಟ್ಟಿ ಅನ್ಸಕ್ ನಾ ಒಂದು ದೋಸ್ತ ಯಾಕ ಚಿಂತೆ ಮಾಡಕತ್ತಿ ಅಂತ ಕೇಳಿದೆ ಏನು ಮಾಡಿದಪ್ಪ ಹಿಂಗ ಅಪ್ಪ ಹೊಸತ್ತು ಹೋಗಿಬಿಟ್ರೆ ಜಗ್ ರೊಕ್ಕ ಐತಿ ಜಗ್ ಹೊಲ ಐತಿ ಹೆಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಮುಂದದ ನಾ ಕೇಳಿದೆ ಅದಕ್ಕೆ ಚಿಂತೆ ಮಾಡ್ತೇನೆ ನಾ ದ್ರಿ ಬಾ ಅಂತ ಕರ್ಕೊಂಡು ಹೋದ ಎಕರೆ ಹೊಲ ಹಚ್ಚಿ ಡಬಲ್ ಜೀರೋ ಓಸಿ ಆಡಕ್ಕೆ ಹಚ್ಚಿದ ನಮ್ಮ ಮನೆ ಬರ್ಗೆ ಡಬಲ್ ಜೀರೋ ಆಗಲಿಲ್ಲ ಡಬಲ್ ಎಂಟು ಆಗ್ತದ ನೀ ಇಪ್ಪತ್ತು ಎಕರೆ ಹೋಗ್ಕೊಂತೋತು ಮತ್ತೇನು ಮಾಡ್ಬೇಕು ಆ ಊರ ಬೇಡಂತ ಆ ಊರು ಬಿಟ್ಟು ಬೇರೆ ಊರಿಗೆ ಹೋದೆ ತಣ್ಣಗೆ ಬಂದು ಬಸ್ ಕುಂತಿದ್ದೆ ಹೊತ್ತಾಗಿತ್ತು ಬಸ್ ತಪ್ಪಿತ್ತು ಪೊಲೀಸರು ಬಂದರು ಊಟ ಬೇ ಅಂದರು ಊಟ ಆಗೈತಿರಿ ಸರ್ ಅಂತ ನಾನು ಅಂದೆ ಹೈ ಊಟ ಬೇ ಅಂದರು ಊಟ ಆಗೈತಿರಿ ಎದು ಕಡಕ್ಕೆ ಹತ್ತಿರ ಅಂತ ನಾನು ಅಂದೆ ಇಲ್ಲಿ ಕುಂದ್ರ ಎದ್ದು ಹೋಗಂದ್ರೆ ಅವರು ಎಲ್ಲಿ ಹೋಗಬೇಕು ಆಗ ಮೆಲ್ಲಕ್ಕೆ ರೈಲ್ವೆ ಸ್ಟೇಷನಿಗೆ ಬಂದೆ ಆಗ ಮುಚ್ಚು ಮುಚ್ಚು ಹರಿದಿತ್ತು ಒಂದು ಚಹಾ ತಂಗಡಿ ತೆಗೆದಿತ್ತು ಚಹಾ ಕೊಡಪ್ಪ ಅಂತ ನಾನು ಕೇಳಿದೆ ಚಹಾ ಮಾಡಿಲ್ಲ ಇನ್ನು ಹಾಲುದ ಕೊಡ್ತೀನಿ ಅಂತ ಹಾಲು ಕೊಟ್ಟು ಒಂದು ಗ್ಲಾಸ್ನೇ ಹಾಕಿ ಹಾಲು ಸುರಕತ್ತಿದ್ದವು ಅರಿದ್ಮ್ಯಾಗ ಕುಡಿದ್ರೆ ಅದನ್ನ ನಾ ಸುಮ್ಮ ಟೇಬಲ್ ಮ್ಯಾಗ ಇಟ್ಟಿದ್ದೆ ಆಕಡೆ ಹುಡುಗಿ ಬಂತಾನು ಓಡ್ನಿ ತಗ ಹಾಲಿನ ಗ್ಲಾಸ್ ಮ್ಯಾಗ ಬಿಟ್ಲು ನಾ ಸುಮ್ಮ ಯವ್ವಾ ಒಂದಿಟ್ಟು ಓಡ್ನಿ ಸರಿಸ್ಬಿ ಹಾಲು ಕುಡಿತ ನೋಡ್ರಿ ಬಡದ್ಲು ಬಡದ್ಲು ಏಳಕ್ ನಾಲ್ಕು ದಿವ್ಸ ಬೇಕಾಗಿತ್ತು ನನಗ ಇನ್ನು ಅದು ಬೇಡ ಮತ್ತೆ ಈ ಊರಿಗೆ ಬೈ ಈ ಊರಾಗ ಚಲೋ ವರ್ಷ ಸಿಕ್ಕ ಯಾಕೆ ನಾವು ಊರಿಗೆ ಹೊಸಬ್ರ ಏನಾರ ಹ್ಞೂ ಹೊಸಬ್ರಪ್ಪ ಅಂತಂದೆ ಮತ್ತು ಖರ್ಚಿಗೆ ಒಕ್ಕಿದ್ದಿಲ್ಲ ಏನು ಮಾಡ್ತೀಯ ಅಣ್ಣ ಮತ್ತು ಏನು ಮಾಡ್ತೀವಿ ಒಂದು ಕೆಲಸ ಕೊಡೋದು ಸೋಮಾರ ಅಂತ ನಾನು ಅಂದೆ ಹೇ ಯಾಕೆ ಚಿತಿ ಮಾಡ್ತೀವಿ ಬಾ ಅಣ್ಣ ಅಂತೇಳಿ ಮತ್ತೆ ಎಕರೆ ಹೊಲ ಹಚ್ಚಿ ಇಸ್ಬಿಟ್ಟು ಆಡೋಕ್ಕೆ ಹೋದೀವಿ ನಾವು ನಿಶೇದಾಗ ಅವರು ನಿಶೇದಾಗ ಹೊರಗೆ ಬಿದ್ರು ಹೂನಾ ಹೊರಗೆ ಬಿದ್ರು ಹೂನಾ ನಡೆಯೋಣ ಅಲ್ಲಿ ಹೋಗ್ತೀನಿ ಬೇಡ ಬೇಡ ಅಂತ ಈ ಊರಿಗೆ ಮನೆ ಬಂದೀನಿ ಒಂದು ಬಾಡಿಗೆ ಮನಿ ಸಿಗಬಲ್ಲವು ಏನು ಮಂದಿ ಹೋಗಿಸಿ ಮನೆ ಕಟ್ಟ್ಯಾರು ಮಂದಿ ಮನೆ ಕಟ್ಟಿಸಿ ಮಂದಿ ಹೋಗಿಸ್ಯಾರ ಒಂದು ಗೊತ್ತಾಗಲ್ಲ ದರೀ ಅವನು ಅಲ್ಲ ಕಡಿಗ್ ಚಂದಾಗಿ ಒಂದು ಮದುವೆ ಆಗ ಹೆಣ್ಣು ನಾಯಾರೀ ಇವ್ರಾಗ ಕೇಳಬಾಳ್ರಿ ದಿಕ್ಕತ್ತೈತಿ ಅದಕ್ಕೆ ಊರಿಗೆ ಇಲ್ಲಿ ಯಾವುದೋ ಹುಡುಗಿ ಬಂತಲ್ಲ ಬರಲಿ ಈಕೇನು ಕೇಳಿದ್ರೆ ಮನೆ ಸಿಕ್ಕರೆ ಸಿಗ್ಬೋದು ಮಜಾ ಮಣ್ಣು ಸುಮ್ಮ್ರಿ ಸಡ್ಡ ಕಪ್ಪೆ ಆರು ರೂಪಾಯಿ ಒಂದು ಅಂಡ್ರ ಇರೋದವು ಅದರ ಬಿಟ್ಟು ಏನು ಮಾಡಕ್ಕಿದ್ದಿ ಕಣ್ಗಣ್ಣ ಕಾಣ್ತಾವಿಲ್ಲ ಒಟ್ಟು ಹರಿದು ಹುಡ್ರಿ ಸಿಕ್ಕಣ ಹಾದು ಬಿಟ್ರಿ ಅನ್ನ ನಿಮ್ಮಪ್ಪ ನಿಮ್ಮ ಇದನ್ನ ಕಳಿಸ್ಯಾರ ನಿಮಗೆ ಮೊದಲ ಚಂದುಳು ಚಲವು ನಾನು ಭಾಳ ವರ್ಷದ ಚೀಲ ಉಳಿಸ್ಕೊಂಡು ನಾನು ಚಂದನ ಸಿಕ್ಬಿಟ್ರಿ ಅಣ್ಣ ತೆಕ್ಕಿ ಬಿಟ್ಟು ತೊಗೊಂಡು ಹೋಗ್ಬೇಕನ್ನ ಕಿಕ್ಕಿ ಬೆಟ್ಟ ಬಿಡ ಏನೋ ಬಂದ ಕಿಕ್ಕಿ ಏನೋ ಕಾಣಲಿಲ್ಲ ಬಂದವೇನೋ ನೋಡಲಿಲ್ಲ ಅಂತ ಯಾವಾಗ ಕ್ಲಿಕ್ಕಿ ಯಾವ್ಲೆ ನೀನು ನನಗೆ ಯಾವ್ಲೆ ಯಾವ್ಲೆ ನಮಸ್ಕಾರ ನಮಸ್ಕಾರ ಅರಾಮದ್ರಿ ಆರಾಮದೀನಿ ಇಲ್ಲ ಯಾಕ ಮುಂದುವರ್ ಇಳಸ್ರಿ ಕಡಿಮೆ ನೋಡ್ತಾರ ಅವ್ರು

ಅವ ಗಂಡ ಗರಿಬಕು ಓಮಿನಿ ಇಲ್ಲ ಲಾರಿ ಹೊಳಿಯಾಗ ಆಗತ್ತಿ ಏನು ಬೇಕು ರೀ ಅಂತ ಈಗ ಏನು ಬೇಕು ಅದರ ಗಂಡ ಮಾಲಿನ್ಕಪುರ ಮುಟ್ಟು ಒಳಗೆ ಬಂದಿರ್ತಾನೆ ಅವ ಏ ಬಡ ಅವ್ ಕೂಳಿಸ್ಬಿಟ್ರೆ ಸೀದಾ ಹುರ್ಗಿ ಹೋಕಾವು ಅಲ್ಲಿಂದ ಉಳಿಸಿ ಸೀದಾ ಆ ಮುರಿ ಬರ್ತಾವೆ ಏನು ಕರಮವ್ವ ಹೂವ್ವ ಇಷ್ಟು ಕಬ್ರಗಿಟ್ಟಿಲ್ಲ ಹೊಂಟಿ ಕಬ್ರಿಗೆ ಯಾದ್ ಗಿಟ್ಟಾರ ನೀವು ನೀವು ಆರಾಮದ್ರಿ ಎಲ್ಲ ಏ ಆರಾಮದಿನ್ರಿ ನಿಮ್ಮ ಸ ತೆಗ್ಗಣ್ಣದ ದಿನದ ಬಡ್ದ್ಬಿಟ್ರಿ ನೋಡ್ರಿ ಹಂಗ ರೀ ನಿಮ್ಮ ಸೊಂಟನ ಹಿಂಗ್ರಿ ರೀ ನಿಮ್ಮ ಉಣ್ಣಿ బీజ చర్తవ్రీ నిమ్మ ఎంత కలవద్ది విచారా మిక్స్ ఫిగర్ హోడ త్ర ఎస్ కై ఛాకెన్ బారా అన్ అప్పు మంది మౌ నూరా మనస్ బూర్ బ మనసీ సూట అయిదారు మంది గుట్ట అన్కోట్రీ అంత్రి ఆ నవ్ అవరీ సా మంది అయ్యే సాకార బా మంది అద్ర కడతీ ఇష్ట్రీ ಗಬರ ದೆಪ್ಪನ ಬಿಡ್ರಿ ನಾನು ಏನ್ ಮಾಡದ್ರಿ ಸುಮ್ರ ಒತ್ತ ಹೇಳ್ತಿಯಲ್ಲ ಅದನ್ನ ನಾನೇ ಹೇಳಿ ಮತ್ತೇನ್ ಹೇಳ್ತಿ ಅದು ಮನಿ ಹುಡುಕಾಡಿ ಕೊಂತಿ ಊರಿಗೆ ಬಂದಿರ ಒಂದು ಬಾಡಿಗೆ ಮನಿ ಸಿಗಬಹುದು ಹಿಂಗ್ ಹುಡುಕಿದ್ರೆ ಬಾಡಿಗೆ ಮನಿ ಸಿಗ್ತಾವ ಹೋಗಬೇಕು ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು ಓಣಿ ಮನಿ ಹುಡುಕಾಡ್ಬೇಕು ಯಾವ ಬಚ್ಚಲು ಮೂರು ಮನೆಗೆ ಇರ್ತೈತಿ ಆ ಮನಿ ಮಾತ್ರ ಖಾಲಿ ಇರ್ತೈತಿ ಎಲ್ಲಾ ಮನಿ ಅಣಿಗೆ ಹಾಕಿ ನೋಡಿದ್ರಿ ಒಂದ್ ಬಚ್ಚಲ್ ಒಣಗಿಲ್ಲ ಎಲ್ಲಾ ಸಿಗೋದು ಅಲ್ಲ ಇಲ್ಲಿ ಜಿಟಿ ಜಿಟ್ಟಿ ಮಳೆ ಹಾಕಿ ಪಿಚ್ಚಿ ಪಿಚ್ಚಿ ಆಡೋದು ಆಗಿಲ್ಲ ಮಳೆ ಹೊರಪಾಯಿ ಬಾಳದ ಮಾತ್ರ ಕಡಿಗೆ ಬಚ್ಚಲ್ ಪೈಪ್ ನ ಕೈ ಯಾಕೆ ತಗದ್ ನೋಡಿದ್ರೆ ಹಸಿ ಹಸಿ ಗುಂಜು ಗುಂಸ್ ಅಲ್ರಿ ಅಲ್ಲ ಏನ್ ಗುಂಜು ಗುಂಜಿರಿ ಅದಕ್ಕ ದಯವಿಟ್ಟು ಒಂದ್ ಬಾಡಿಗೆ ಮನಿ ಪುಣ್ಯ ಕಟ್ಟಿ ಯಾಕೆ ವಿಚಾರ ಮಾಡ್ತೀರಿ ಬಾಡಿಗೆ ಮನೆ ಅಂತೂ ಸಾಕಷ್ಟು ಅದಾವ ನೀನ್ ಅದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನಮ್ದು ಒಂದ್ ಮನಿ ಖಾಲಿ ಐತ್ರಿ ನೀವು ಗಲ್ಲೆಗೆ ಗಲ್ಲೆಗ್ ಬಂದ್ರಿ ಅನ್ರಿ ಇದರ ಎಂಟನೇ ವರ್ಡು ಮೂರನೇ ಮನಿ ನಾಲ್ಕನೇ ಮನಿ ಯಾರು ಬಂದ್ರು ಅಲ್ಲಿ ಹೋಗಿದ್ನಿ ನಾನು ಹಾಂ ಎಲ್ಲಿ ಸಿಗಲಿಲ್ಲ ಎಲ್ಲರೂ ಮನಿ ಖಾಲಿ ಇದ್ರ ಬ ಏನು ಬೋರ್ಡ್ ಏನು ಹಾಕ್ತಾರೆ ರೀ ಹಾಕ್ತಾರ ಮನೆಯನ್ನು ಬಾಡಿಗೆ ಕೊಡುದಿದೆ ಅಂತ ಹಾಕ್ತಾರ ಅವ ಹಂಗೆ ಹಾಕಿಲ್ಲ ರೀ ಮತ್ತೆ ಹೆಂಗ್ ಹಾಕಿದ ಇಲ್ಲಿ ಮಗಳನ್ನ ಬಾಡಿಗೆ ಕೊಡುದಿದೆ ಅಂತ ಹಾಕ್ಯಾನ ಅವ ಹ್ಮ್ ಇನ್ನು ಮಗಳನ್ನ ಬಾಡಿಗೆ ಕೊಟ್ರ ಹಾಂ ಏ ವಾರಕ್ಕೆ ಕೊಡ್ತಾನೆ ವಾರಕ್ಕೆ ಕೊಡ್ತಾನೆ ದಿವ್ಸ ಕೊಡ್ತಾನೆ ದಿವ್ಸಕ್ಕೆ ಕೊಡ್ತಾನೆ ನಿಮ್ಸಕ್ಕ ಕೊಡ್ತಾನೆ ನಿಮ್ಸ ಕೊಡ್ತಾನೋ ತಾಳ್ಸಿ ಕೊಡ್ತಾನೆ ಇಲ್ಲ ಅತ್ತಗ ಒಮ್ಮೆ ತಗೊಂಡ್ ಗಜ್ಮೇ ಹೌದ್ರಿ ಕ್ಯಾಶು ಬಾಡಿಗೆ ಕೊಡುದ್ ನೋಡ್ರಿ ಬಾಡಿಗೆ ಕೊಡುದ್ ನೋಡ್ರಿ ಪೆಂಡಲ್ ಬಾಡಿಗೆ ಕೊಡುದ್ ನೋಡ್ರಿ ಪಾಪ ಅವ್ ಇತ್ ಮೂರು ಮೂರ್ಸತ್ ಬಂದ್ ಹಚ್ಕೊಂಡ್ ಕುಂತವನು ಬಾಡಿಗೆ ಕೊಡಬಹುದು ಹೆಂಗೆ ಬಾಡಿಗೆ ಕೊಡ್ತಾರ ಹೌದ್ರಿ ಹಾ ನೀವ್ ಹೋದ್ರಿ ಕೇಳಿದ್ರಿ ಯಾರು ಬಂದ್ರನ್ರಿ

ಫೋನ್ಪೇ ಮಾಡ್ತೀನಿ ತಾಸು ಕೆಟ್ಟ ನಿಮಿಷಕ್ಕೆ ಎಟ್ಟ ಪಡವಾ ಯಾಕೆ ನಿಮ್ದು ಮತ್ತು ಮಗಳನ್ನೇ ಬಾಡಿಗೆ ಕೊಡುದಂದು ಆಕಿನ ಅವ ನೀವು ತಿಳ್ಕೊಂಡಂಗೆ ಆಕೆ ಅಲ್ಲ ಎಲೆ ನಾ ಇದು ನೀವು ಬೇರೆನ ಇಂತ ಇಂಥ ಪಿಗರ್ನ ಬಾಡಿಗೆ ಯಾವ ಕೊಡ್ತಾನೆ ರೀ ರೀ ಅಲ್ಲ ಅಂದ್ರೆ ನಮ್ಮ ಓ ಮಗಳ ಅನುಕೂಲ ನಮ್ಮ ನಿಮ್ಮ ಕಡೆ ಹೋಗಿತ್ಲಕ್ ಅಲ್ಲ ಮನಿ ಅಷ್ಟೇ ಬಾಡಿಗೆ ಕೊಡ್ತೀವಿ

ಯಾಕೆ ಏನಾಯ್ತು ಅಲ್ಲ ಮಾಸ್ತರ್ ಅಂದ್ರಲ್ಲ ಅದಕ್ಕೆ ಆಸ್ತರ್ಗಳು ಕಂಡ್ರ ಕಂಡಿ ಇಲ್ಲ ಎಲ್ಲರ ನನ್ನ ಜೀವನದಾಗ ನೋಡಿಲ್ಲ ಆ ಇಳಸ ಅದನ್ನ ಇನೆಲ್ಲಾರ ಕಾಣ್ತಾರೆ ಮಾಸ್ತರ್ಗಳು ನನ್ನ ಬೆಟ್ಟಿದ್ರೆ ಸಾಕ್ ಸಾವಿರ ಮಂದಿ ನೋಡಿದಂಗ ಹೆಂಗೆ ಹ್ಞೂ ಮಾಸ್ತರ್ ರೀ ಆಸ್ತರ್ ಅದನ್ನ ಎಷ್ಟೆಷ್ಟು ಮಂದಿ ಕಲ್ಸಿರಿ ಯಾರ್ಯಾರು ಕಲ್ಸಿರಿ ನೀನು ಮುದುಕರ್ ಕಲ್ಸಿರೋ ಹರೇದವ್ರು ಕಲ್ಸಿದ್ರು ಹುಡ್ಗಿಯರು ಕಲ್ಸೀರ ಹುಡುಗರು ಕಲ್ಸಿರು ಮೊದಲ ಹುಡುಗರು ಕಲಸ್ತೈತೆ ರೀ ನನ್ನ ಕಡೆ ಕಲ್ತು ಹುಡುಗರೆಲ್ಲ ದೊಡ್ಡವರ ನೌಕರಿ ಆಗಿದೆ ಈಗ ನೌಕರಿ ಅಂತಾರ ಎಲ್ಲಿ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಮುಂದೆ ಸಾಲ ಹಿಡಿದ ಎಗ್ರೆ ಸಂಗಡದವಲ್ಲ ನನ್ನ ಸ್ಟೂಡೆಂಟ್ ಕೈ ಅವರು ಎಲ್ಲ ಎಲ್ಲ ಸುಳ್ಳ ಸುಮ್ರ ಮತ್ತಿನ್ನ ಏನೇನ್ ಕಲಿಸ್ರಿ ಅಯ್ಯ ಮುದುಕರಿಗೆ ಕಳೆ ತೆಗೆದ್ ಕಲಿಸೀನ್ರಿ ಆಮೇಲೆ ಆಮೇಲೆ ಕಬ್ಬು ಕಡಿಯೋದ್ ಕಲಿಸೀನಿ ಆಮೇಲೆ ಕಳುವು ಮಾಡದವನು ಕಲಿಸೀವಿ ಹೌದು ಎಗ್ರ ಸಂಗಡಿ ಇಟ್ರ ಕಬ್ಬು ಕಡಿಯೋದ್ ಕಲ್ತರ ಕಳೆ ತೆಗೆದ್ ಹೋದ್ರೆ ದಿನದ ಪಗಾರ ಅದು ಆರಾಮ್ ಚೈನಿ ಮಾಡ್ಬೋದೈತಿ ಸರ್ಕಾರ ನೌಕರಿ ಮಾಡಿ ಏನು ಮಾಡ್ತೀರಿ ನೀವು

ವಾಂದﾞ ಗ್ಯಾಸರ ಕೀಸ್ರ್ ಟೋಗ್ತೆ ನನಗೆ ಅದು ಅಂದ್ರೆ ಈ ಕಲಿ ವಯಸ್ಸನೆ ಬರ ಬರಿ ಐತೆ ಕಲಿ ಬರ ಬರಿ ಕೈಳ್ತಿ ಬಿಡ್ರಿ ಹೇಂಗಾದ್ರೆ ನಾಳೆ ಬರೋ ಒಂದು ಪಾಟಿ ಪೆನ್ಸಿಲ್ ಪುಸ್ತಕ ಬುಕ್ಕ ಎಲ್ಲ ತಂದ್ ಬಿಡ್ತೀನಿ ಏಯ್ ಏನ್ ತರಕ ಹೋಗ್ಬಿಡ್ರಿ ಪಾಟಿ ಪೆನ್ಸಿಲ್ ನಮ್ಮ ಸಾಲಿ ನಡೆಯಂಗಿಲ್ಲ ಮತ್ತೆ ಏನು ನಡೀತೈತಿ ನಮ್ಮಲ್ಲಿ ಒಂದು ಬುಕ್ ರೀ ಯಹೋದು ದಾಂಪತ್ಯ ಜೀವನದ ಸಮಸ್ಯೆಗಳು ಓ ದಾಂಪತ್ಯ ಜೀವನದ ಅಮಸೆಗಳು ದಾಂಪತ್ಯ ಜೀವನದ ಸಮಸ್ಯೆಗಳು ದಾಂಪತ್ಯ ಜೀವನದ ಅಮಸೆಗಳು ಇಲ್ಲ ನಿಮ್ಮವನು ಹುನಿಯಗಳು அம்மா <laughs> நீங்க <laughs> ಒಂದಕ್ಕೆ ಬಂದ್ರೆ ಯಾಕೆ ಫ್ರೀ ಇರ್ತೀವಿ ಇವಾಗ ಎಲ್ಲರೂ ಹೋಗ್ರಿ ನಮ್ಮ ಅಪ್ಪ ಬೈತಾನ ನಾ ಮುಂಜಾನೆ ಬರ್ತೀನಿ ನಿಮ್ಮ ಅಪ್ಪನ ತಗೊಂಡ ಬರ್ರಿ ಯಾಕೆ ನಿಮ್ಮ ನಾನು ಹಾ ಅದಕ್ಕೆ ಹೇಳಿದ್ನಿ ನಾನು ನಮ್ಮ ಅವು ಖಾಲಿ ಅದಳ್ರಿ ಮಗ್ಲ ಒಂದು ಕುಣೆಗೆ ಹಾಕಿ ಮುಚ್ಚೀನಿ ಇನ್ನೊಂದು ಕುಣೆ ರೆಡಿ ಇಟ್ಟೀನಿ ಅದ್ರ ನಿಮ್ಮ ಅಪ್ಪನ ಹಾಕಿ ಮುಚ್ಚಿ ಬಿಡ್ತೀನಿ ಕಲಾ ಸೀಬ್ರ ಕುಂತ ಒಳಗೆ ಲೋಡೋ ಆಡವಳ್ರ ಅಕ್ಕವು ನಾವಲ್ರಿ ನಾ ಬೆಳಗ್ಗೆ ಬರ್ತೀನಿ ಬೆಳಗ್ಗೆ ಹ್ಮ್ ಬೆಳಗ್ಗೆ ಬರ್ತೀರಾ ಬೆಳಗ್ಗೆ ಬರ್ತೀನಿ ನಾಲ್ಕು ನನ್ಗೆ ಕರ್ಕೊಂಡ ಬರ್ತೀನಿ ಯಾರನ್ನ ನನ್ನ ಕೇಳ್ತೇರ ಸತ್ತ ಹೊಕ್ಕಿನ್ ಒಬ್ಬಾಕಿನ ಸಂಬಳ ಸಕ ವಾಜ ಐತ ನನ್ಗ ನಾಲ್ಕ್ ನಾಲ್ಕ್ ಮಂದಿ ಎಳತ್ಯಾರ ನೀವೊಬ್ರು ಕಲ್ರಿ ನೀವು ಕಲ್ತಿದ್ದ ಅವ್ರಿಗೆ ಕಲಸ್ವಂತ್ರಿ ಆಮೇಲೆ ಒಬ್ಬ ಪಾಪ ಮದ್ಲ ಹಿಡಿದ ಗಿಂಡಿಕ ಏನ್ ಎಟ್ರ್ ಅಲ್ಲ ಅಲ್ಲ ಹಿಚ್ಕಿರಿ ಹಿಡಿ ಕಂಡಿಲ್ ಮೈಯಾಗ ಏನ್ ಮಾಡ್ತಿ ಅಂತ ಹಿಚ್ಕಲಿ ಹಿಚ್ಚಕರಿ ಕಣ್ಣ ಸಿಗತತಿ ಎಲ್ಲಿ ಬೇಕಲ್ಲಿ ಹಿಚ್ಕರಿ ಕಣ್ಣ ಸಿಗ್ತಾವ ನಿಮ್ಮ ಅಸಹ್ಯ ಮಾಡ್ಬಾರ್ದು ಏನು ಅಚ್ಕಿಡಿ ಸ್ಕೂಲಿನ ನಂದದ ಅವಂದ ಅದ ಬಡಿತೇನ್ ನೋಡೋ ಆಯ್ತು ಬಿಡ್ರಿ ಹಂಗಾದ್ರೆ ನಾ ಪಟ್ನ ಬಂದ್ಬಿಡ್ತೀನಿ ಆಯ್ತಾ ಪಟ್ನ ಬರ್ರಿ ಅಕ್ಕ ಬರ್ತಾವ ನೋಡಪ್ಪ ನೀನು ಭಯ ಹೋಗ್ಲಿ ನೀವ್ ನೋಡಿದ್ರೆ ನನಗ ಸ್ಮಾರ್ಟ್ ಹುಡುಗ ಬಾಳ ಬಗ್ಗೆ ಬೇಡ ಅಲ್ಲಿ ಇರಂಗಿಲ್ಲ ಮಂದಿ

बागल कोटी पश्चिम नागा लिल्ला लगा डिबिडी की शिरोला हो लगा डिकी लाटा का मोगी सी कड़बड़ा मारी पर तालना ना हो डिके पर तालना ना I'm not know. रखंदा <laughs> है ಇವನ ಒಬ್ಬ ಹೋದನ ತುದ್ದ ತಂಡಿ ಎಸ್ ಮಂದಿಗೆ ಹೇಳಿ ಹಿಂಗ ನನ್ನ ಸೋದರ ಮಾವು ಇದ್ರ ಏನ್ ಮಾಡ್ತಾನ ಕಚ್ಚಿ ಪಿಚ್ಚಿ ತುಳಿದಾಳೆ ಕೊಲ್ತಾನ ಯಾರ ನನ್ನ ನೆನ್ನ ನನ್ನ ಕೈ ಸಿಗ ಕಚ್ಚ ತಿಂದು ಬಿಡ್ತೀನಿ ನಮ್ಮ ಮಾವ ಯಾರು ಗೊತ್ತತ್ತಿಲ್ಲ ಯಾರು ಬಾಹುಬಲಿ ಸೊಂಡೀಲಿ ಇರ್ಬೇಕು ನೋಡ ನಮ್ಮ ವೀರ ಮದಕರಿ ನನ್ನ ಕೈ ಸಿಕ್ಕರ ಕರಿ ಸುಮ್ ಹೋಗೋ ಏನು ಸಣ್ಣ ಹುಡುಗ ಸಿಗದಾಗ ಮಾಡ್ತಾರೆ ಹೋಮ್ ಮರ ಐತಿ ಇಡತ ಚಂದಾಗಿ ಆಡಿ ಕುಣಿದು ನಿನ್ನ ಲೋಕಿ ನಿನ್ನ ಮದುವೆ ಹಾಕಿ ನಿನ್ನ ಸುಮ್ಮ ಹೋಗು ಸುಮ್ಮ ಹೋಗ ಆತು ನಿಮ್ಮ ಹೇಳು ಏನಂತ ನನ್ನ ಗಂಡ ಬೆಟ್ಟಗಿದ್ದ ನಾಳೆ ನನ್ನ ಸನೇ ಕೊಡ ಹೋಗೋ ಜಿಗ ಹೋಗ ಹೆಚ್ಕಿಟ್ರೆ ಕಂಡಿಲ್ಲ ಮೈಯಾಗ ನಾನಂತ ಹುಡುಗಿ ಬೇಕು ಆನೇನಾಗಂತೀನಿ ನನ್ನ ಸೋದರ ಮಾವದಾನ ಎಂತ ಚಂದ ಏನವನ ಹೈಟ ಏನವನ ವೀಟ ನಿನ್ನೆ ತಗೊಂಡು ನಾನೇ ನಾನಮ್ಮ ನನಗೋಸ್ಕರ ಎಲ್ಲಿ ಕಾಯಿ ಕುತ್ಕುತೇವ ಏನು ಉಂಡೈತೇ ನಿಲ್ಲೋ ಹಂಗ ತಿರುಗಾಡತೇವ ಸುಮ್ನ ಹಂಗ ಹೋಗ್ ಯಾರಿಗೊತ್ತು ಅಂತೀನಿ